ಬಾವಾ, ಬೆಂಗಳೂರಿಗೆ ಬಂದೀನಿ, ಬಾ ಪಿಕಪ್ ಮಾಡು.
ಅಪ್ಪ ರ್ಯಾಪಿಡ ಮಾಡ್ಕೊಂಡು ಬಾರಪ್ಪ.
ರ್ಯಾಪಿಡೋಣ? ಏ ರ್ಯಾಪಿಡೋ ಗಿಪಿಡೋ ಆದ್ರೆ ನೋಡು ಮುನ್ನೂರ ಐವತ್ತು ರೂಪಾಯಿ ಆಗತ್ತೆ ಇಲ್ಲಿಂದ ಅಲ್ಲಿಗೆ. ನೀನೇ ದುಡ್ಡು ಕೊಡ್ಬೇಕು ಅದಕ್ಕೂನು. ನೋಡಪ್ಪ, ಒಂದ್ ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ರೆ ಆರಾಮ್ ಬಂದ್ಬೇಕಿ. ಸುಮ್ನೆ ನಿನಗೆ ದುಡ್ಡು ಉಳಿಸ್ತಾ ಇದೀನಿ. ಇಲ್ಲ ಅಂದ್ರೆ ಮುನ್ನೂರ ಐವತ್ತು ರೂಪಾಯಿ ಕೊಡ್ತಾರೆ ಅಂದ್ರೆ ಕೊಡು, ನನಗೇನಂತೆ.
ಓ ಸ್ಟಾರ್ಟ್ ಆಯ್ತಪ್ಪ ಇವನ್ ಟಾರ್ಚರ್ ನನಗೆ. ಆ ಸರಿಯಪ್ಪ ಬರ್ತೀನಿ ಅತ್ಲಾಗ.
ಹಾ ಹಾ ಬಂದ್ಯಾ?
ಹ್ಞೂನಪ್ಪ ಬಂದೆ.
ಹಾ ಸರಿ, ಮೂರ್ ದಿನ ಅಷ್ಟೇ ಬಾವ.
ಎಷ್ಟ್ ದಿನ ಟಿಕಣಿ? ಸತ್ತ ನಾನು.
ಏ, ಇಡ್ಕ.
ಅಪ್ಪ ಹಿಂದೆ ಹಿಡ್ಕೊಂಡು ಕುತ್ಕ.
ಏ ಇಡ್ಕ ಇಡ್ಕ.
ಏ ಹಿಡ್ಕಾನೆ.
ಏ ಇಡ್ಕಂತಿಲ್ಲ ಈಗ ಅಕ್ಕಗೆ ಹೇಳ.
ಊರಿಂದ ಬಂದಿರೋದ್ ನೀವಾ ನಮ್ ತಮ್ಮನ?
ಊರಿಂದ ಬಂದಿರೋದು ಅವನೇ, ತಗೊಂಬಂದಿರೋದು ನಾನು. ಮೂರ್ ದಿನ ಅಂತಂದ್ ಬಂದನ, ನೋಡಿದ್ರೆ ತಿಂಗಳಿಗೆ ಲಗೇಜ್ ತಗೊಂಬಂದನ.
ಹೆಂಗದಿಯಪ್ಪ, ಊರಲ್ಲೆಲ್ಲ ಚೆನ್ನಾಗದಾರ?
ಹ್ಞೂ ಎಲ್ಲ ಚೆನ್ನಾಗ.
ಅಕ್ಕ ಅಕ್ಕ ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಅಡಿಗೆ ಎಲ್ಲ ಮಾಡಿಟ್ರಿ ಮನೇಲಿ. ನಾನ್ ಬರೋವರ್ಗು ನಮ್ ತಮ್ಮನ್ ನೋಡ್ಕೊಳೋ ಜವಾಬ್ದಾರಿ ನಿಮ್ದು.
ಆಯ್ತು ಹೋಗಮ್ಮ, ನಿಮ್ ತಮ್ಮನ ಹೂವ ಹೂವ ನೋಡ್ಕೊಂಡ ನೋಡ್ಕಂತೀನಿ. ಯಾಕೆ ತಲೆ ಕೆಡ್ಸ್ಕೊಂತಿ? ಹೋಗ್ ನೀನು ಡ್ಯೂಟಿ ಮುಗಿಸ್ಕೊಂಬ ನೀನು.
ಬಾವಾ, ನಂಗೆ ಸುಸ್ತಾಯ್ತಿ, ಕುಡಿಯಕ್ ನೀರ್ ತಗೊಂಬ.
ಇನ್ನು ಸ್ಟಾರ್ಟ್ ಆಯ್ತಪ್ಪ ಇವನ್ ಟಾರ್ಚರ್ ನನಗೆ. ಥೂ.
ಬಾವಾ, ನಂಗೆ ಜ್ಯೂಸ್ ಬೇಕು, ಕುಡಿಯಕ್ ತಗೊಂಬ.
ಎಲ್ಲಿಂದ ಗಂಟು ಬಿದ್ದೆಲೇಪ್ಪ ನನಗೆ ತಂದು ಇದತ್ಲಾಗ.
ಬಾ, ಊಟಕ್ಕೆ ಹಾಕೊಂಬ, ಹೊಟ್ಟೆ ಹಸ್ತೈತಿ.
ಏ ಅದೇನ್ ಉಳಿಸ್ತೀರ ನನಗೆ? ಒಂದ್ ನಿಮಿಷ ಕುಂದ್ರಾಕ್ ಬಿಡುವಲ್ಲ. ಯಾವ ತಂದು ಇದತ್ಲಾಗ.
Thank you ಬಾಬಾ.
ನಿನ್ ಟ್ಯಾಂಕಿಗೆ ನನ್ ಜೋರ್ ಸಿಗಾಕ.
ಓ ನಂಗ್ ಸುಸ್ತಾಯ್ತಿ, ಓ ಮಗಂತೀನಿ. ಹ್ಮ್ ಅದಕ್ಕಿಂತ ಮುಂಚೆ ಒಂದೇ ಒಂದ್ ಬಾಳೆಹಣ್ಣು ಇದ್ರೆ ಚೆನ್ನಾಗಿರೋದು.
ಬಾಮೈದ, ನಮ್ಮ ಮನೆಗೆ ಯಾವ ಫ್ರೂಟ್ಸು ಇಲ್ಲ.
ಅದಕ್ ನಾನೇ ಮಾಡ್ಲಿ, ಹೋಯ್ ತಗೊಂಬ. ಇಲ್ಲ ಅಂದ್ರ ಅಕ್ಕಗ ಫೋನ್ ಮಾಡಿ ಹೇಳ್ತೀನಿ.
ಬೇಡಪ್ಪ ತಂದೆ, ನಾನು ಇವಾಗ ತಗೊಂಬರ್ತೀನಿ ಇರು. ಇವ್ನ್ ಎಲ್ಲಿಂದ ಗಂಟು ಬಿದ್ನಲ್ಲಿ? ಥೋ.
ನಿದ್ ಬರಕತೈತಿ, ಓ ಮಕಂತಾನಿ. ಹಾ, ಎದ್ ಬಂದ್ ಕೈ ಕಾಲು ಬಾ ಇಲ್ಲಿ.
ಹೋಗಲೇ, ಕೈ ಕಾಲು ಹಾಕ್ಬೇಕ ದೇವನಿಗೆ. ಹ್ಮ್.
ಏನಪ್ಪ ನಿನ್ ಗೋಳು, ಮಲ್ಕೊಳಕ್ಕೂ ಬಿಡಲ್ವಲ್ಲ.
ಸರ್ಗ ಅಕ್ಕ, ನನ್ಗೆ ಒಬ್ಬನಿಗೆ ನಿದ್ದೆ ಬರ್ತಾ ಇಲ್ಲ. ನಾನು ಇಲ್ಲಿ ಭಾವನ್ ಜೊತೆ ಮಕ್ಕಂತಾನಿ, ನೀನ್ ಆ ರೂಮಿಗೆ ಮಕ.
ಸರಿ ಬಿಡಪ್ಪ, ನಾನು ಹೋಗ್ತೀನಿ. ನೀ ಬಾವ ನೀ ಬಾಮ ಇದೆ ಏನಾರ ಮಾಡ್ಕೊಳ್ರಿ, ನಾನು ಹೋಗ್ತೀನಿ.
ಏ, ನಿನಗೆ ನೀನ್ ಒಬ್ನೇ ಮಕ್ಕಂಡ್ರೆ ನಿದ್ದೆ ಬರಲ್ಲ, ನನಗೆ ನಿಮ್ಮ ಅಕ್ಕ ಇಲ್ಲಾಂದ್ರೆ ನಿದ್ದೆ ಬರಲ್ಲ. ಏನಲ್ಲೇ ನನ್ ಗೋಳಲ್ಲೇ ನಿನ್ಗೆ ಥೂ.
ತೆಪ್ಪಕ್ ಬಂದ್ ಬಿದ್ಕ ಬಾ ಸುಮ್ನೆ.
ಇವ್ರ ಅಕ್ಕ ಇದ್ದಿದ್ರೆ ಅರ್ಧಂಬರ್ಧನಾದ್ರೂ ನಿದ್ದೆ ಆಗ್ತಿತ್ತು. ಈ ನನ್ ಮಗ ಬಂದು ಎಲ್ಲ ನಿದ್ದೆನೂ ಹಾಳ್ ಮಾಡ್ಬಿಟ್ಟ. ಥು.
ನಮ್ ಕಂಪ್ನಿ ಕಡೆಯಿಂದ ಟ್ರಿಪ್ ಇಟ್ಟಾರೆ ನಮಗೆ ಏಳ್ ದಿನ. ನೀವ್ ಇಲ್ಲಿದ್ದ ಏನ್ ಮಾಡ್ತೀರಿ? ಸುಮ್ನೆ ನಮ್ ತಮ್ಮ ನಮ್ ತಮ್ಮನ್ ಕರ್ಕೊಂಡು ನಮ್ಮ ಅಮ್ಮನ್ ಮನೆಗ್ ಹೋಗ್ಬಿಡ್ರಿ.
ಓಟ್ ಬತ್ತೀಯಾ? ಟಾಟಾ. ಪಾಪ ಎಲ್ಲೂ ನೋಡ್ದಂಗಿಲ್ಲ.
ಮಾಮಯ್ಯ, ಟಾರ್ಚರ್ ಅಂದ್ರೆ ಏನಂತ ಈಗ ತೋರಿಸ್ತೀನಿ ನಿನಗೆ.
ಹಾ.